ನಮಸ್ಕಾರ ಪ್ರೇಕ್ಷಕರೇ, Biggboss update ನೋಡೋದಾದರೆ ಈಗ ತಾನೇ ಕಲರ್ಸ್ ಕನ್ನಡದವರು ಬಿಗ್ ಬಾಸ್ ಪ್ರೋಮೋನ ಬಿಟ್ಟಿದ್ದಾರೆ. ವಿಷಯ ಏನು ಅಂತ ಅಂದರೆ, ಈ ವಾರದ ಮನೆಯ ಕ್ಯಾಪ್ಟನ್ ಡಿಸೈಡ್ ಮಾಡಬೇಕಾಗಿರೋದು ಒಳಗಡೆ ಇರೋ ಬಿಗ್ ಬಾಸ್ ಮಂದಿ ಅಲ್ಲ, ಬದಲಾಗಿ ನಾವು ನೀವು ಅಂದರೆ ಕಾಮನ್ ಪೀಪಲ್ಸ್ ಡಿಸೈಡ್ ಮಾಡಿ ವೋಟ್ ಮಾಡಬೇಕಾಗಿದೆ. ಆದ್ದರಿಂದ ಬಿಗ್ ಬಾಸ್ ಮನೆ ಒಳಗಡೆ ಕಾಮನ್ ಪೀಪಲ್ ಎಂಟ್ರಿ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗೆ ಟಾಸ್ಕ್ ಕೊಟ್ಟಿರೋದು ಏನಪ್ಪ ಅಂತಂದರೆ, ಯಾರು ಜನರ ಮನಸ್ಸನ್ನು ಗೆದ್ದು ಹೆಚ್ಚು ವೋಟ್ಗಳನ್ನು ಗಳಿಸಿರ್ತಾರೆ ಅವರು ಈ ವಾರದ ಮನೆಯ ಕ್ಯಾಪ್ಟನ್ ಆಗಿರ್ತಾರೆ. ಯಾವ ಯಾವ ಕಂಟೆಸ್ಟೆಂಟ್ಸ್ ಜಾಸ್ತಿ ವೋಟ್ ಪಡ್ಕೊತಾರೆ ಹಾಗೂ ಜನ ಯಾರಿಗೆ ತುಂಬ ಹೆಚ್ಚಾಗಿ ವೋಟ್ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ ಸಂಜೆ ತನಕ. ಇನ್ನೊಂದು ಇಂಟರೆಸ್ಟಿಂಗ್ ವಿಷಯ ಏನಪ್ಪ ಅಂತ ಅಂದರೆ, ಮಾಳು ಅವರು ಇವತ್ತಿನವರೆಗೂ ಎಲ್ಲೂ ಕೂಡ ತುಂಬ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಆದರೆ ಫಾರ್ the first time ಜನರ ಮುಂದೆ ಮನಸ್ಸು ಬಿಚ್ಚಿ ಮಾತಾಡಿದ್ದಾರೆ. ಸ್ಟ್ಯಾಂಡ್ ತಗೊಂಡಿಲ್ಲ, ಸ್ಟ್ಯಾಂಡ್ ತಗೊಂಡಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಜಗಳ ಆಡ್ತಾ ಇದ್ರೆ ಅವ್ರಿಗೆ ಕ್ಲಾರಿಟಿ ಇರಲ್ಲ, ಏನಕ್ಕೆ ಜಗಳ ಆಡ್ತಾ ಇದ್ದೀವಿ ಅಂತ. ಆದ್ದರಿಂದ ನಾನು ಸ್ಟ್ಯಾಂಡ್ ತಗೊಳ್ಳಲ್ಲ. ಈ ವಾರ ಎಲ್ಲರೂ ವೋಟ್ ಮಾಡಿ ನನ್ನ ಮನೆಯ ಕ್ಯಾಪ್ಟನ್ ಆಗಿ ಮಾಡಿ, ಹಳ್ಳಿ ಹುಡುಗನ ಆಟ ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಎಂದು ಜನರಿಗೆ ಖಡಕ್ಕಾಗಿ ಆನ್ಸರ್ ಕೊಟ್ಟಿದ್ದಾರೆ. ಜನ ಯಾರಿಗೆ ಹೆಚ್ಚು ವೋಟ್ ಹಾಕಿ ಮನೆಯ ಕ್ಯಾಪ್ಟನ್ ಮಾಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇನ್ನೂ ಹೆಚ್ಚು ಇಂಟ್ರೆಸ್ಟಿಂಗ್ ವಿಷಯಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಧನ್ಯವಾದಗಳು.